ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಗಣರಾಜ್ಯೋತ್ಸವದ ದಿವಸ ಒಂದು ಅದ್ಭುತವಾದಂಥ ಸಂತೋಷದ ಸಂಗತಿಯನ್ನು ತಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ತಾವು ನಿಜವಾದ ರಾಷ್ಟ್ರಭಕ್ತರೇ ಆಗಿದ್ದ ಸಂದರ್ಭದಲ್ಲಿ ಈ ಸುದ್ದಿಯನ್ನು ಕೇಳಿದ ತಕ್ಷಣ ಕುಣಿದು ಕುಪ್ಪಳಿಸಿ ಬಿಡ್ತೀರಿ, ಹೀಗೂ ಸಾಧ್ಯವಾ ಅಂತ ನಿಜಕ್ಕೂ ಹುಬ್ಬೇರಿಸ್ತೀರಿ, ರೋಮಾಂಚಿತರಾಗ್ತೀರಿ. ಎಂಥ ಸುಸಂದರ್ಭದಲ್ಲಿ ಈ ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾನು ಕೂಡ ಪುಳಕಗೊಂಡಿದ್ದೇನೆ. O E C D ಅಂತೇಳಿ ಇದೊಂದು ಆರ್ಗನೈಸೇಷನ್. ಈ ಆರ್ಗನೈಸೇಷನ್ನು ಪ್ರೊಜೆಕ್ಷನನ್ನು ಕೊಟ್ಟಿದೆ, ಅಂದರೆ ಮುನ್ನೋಟವನ್ನು ಹೇಳಿದೆ. ಏನಪ್ಪ ಅಂದರೆ ಎರಡು ಸಾವಿರದ ನೂರನೇ ಇಸ್ವಿಯ ಹೊತ್ತಿಗೆ ಭಾರತ ದೇಶ ಜಗತ್ತಿನಲ್ಲಿಯೇ ಅತಿ ದೊಡ್ಡದಾದಂಥ ಆರ್ಥಿಕತೆಯಾಗಿ ಹೊರಹೊಮ್ಮುತ್ತದೆ. ಜಗತ್ತಿನಲ್ಲಿಯೇ ಶ್ರೀಮಂತ ರಾಷ್ಟ್ರ, ಜಗತ್ತಿನಲ್ಲಿಯೇ ಅತಿ ದೊಡ್ಡದಾದಂಥ ಆರ್ಥಿಕತೆ. ಉಳಿದ ಎಲ್ಲ ರಾಷ್ಟ್ರಗಳನ್ನು ಯಾವ ಈಗೇನು ನಾವು ಮುಂದುವರೆದ ರಾಷ್ಟ್ರಗಳು ಅಂತ ಏನು ಹೇಳ್ತೇವೆ, ಆರ್ಥಿಕವಾಗಿ ಅಭಿವೃದ್ಧಿಗೊಂಡಂಥ ರಾಷ್ಟ್ರಗಳು ಅಂತ ಏನು ಹೇಳ್ತೀವಿ, ಆ ಎಲ್ಲ ರಾಷ್ಟ್ರಗಳನ್ನು ಹಿಂದಿಕ್ಕಿ ಭಾರತ ನಂಬರ್ ಒನ್ ಆಗುತ್ತೆ ಜಗತ್ತಿನಲ್ಲಿ. ಏನ್ರಿ ಇದು? ಇದೇನಾದರೂ ಕನಸ ಅಥವಾ ಊಹೆನಾ, ಕಲ್ಪನೆನಾ? ಮೊದಲನೇದಾಗಿ ಈ ರೀತಿಯಾಗಿ ಪ್ರೊಜೆಕ್ಷನ್ ಕೊಡೋರೆ ಅವರ ಅವರ ವಿಶ್ವಾಸಾರ್ಹತೆ ಏನು? ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಎಲ್ಲದಕ್ಕೂ ಇಂಡೆಕ್ಸ್ಗಳು ಬಂದಿದ್ದಾವೆ. ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನಂತ ಬಂದೆ ಇಂಡೆಕ್ಸ್ ಅಂತ ಇದೆ, ಬಡತನದ ಇಂಡೆಕ್ಸ್ ಅಂತಿದೆ, ಹಂಗರ್ ಇಂಡೆಕ್ಸ್ ಅಂತಿದೆ. ಎಲ್ಲವೂ ಒಂದೊಂದು ಅಜೆಂಡಾ ಹೊಂದಿರ್ತವೆ. ಅದಕ್ಕೆ ಯಾವುದೇ ರೀತಿಯಾದಂಥ ಸ್ಪಷ್ಟವಾದಂಥ ನಿರ್ದಿಷ್ಟವಾದಂಥ ಹಿನ್ನೆಲೆ ಇರೋದಿಲ್ಲ. ಆದರೆ ಈಗ ಏನು ಈ O E C D ಅಂತ ಕೊಟ್ಟಿದೆಯಲ್ಲ, ಇದು ಕೊಟ್ಟಿರುವಂಥ ಎಲ್ಲ ಮುನ್ಸೂಚನೆಗಳು, ಇಲ್ಲಿ ಕೊಟ್ಟಿರುವಂಥ ಎಲ್ಲ ಸಮೀಕ್ಷೆಗಳು, ಇಲ್ಲಿವರೆಗೂ ಅವರು ಹೇಳಿರುವಂಥ ಎಲ್ಲ ಭವಿಷ್ಯಗಳು ನಿಜ ಆಗಿದ್ದಾವೆ. ಅದಕ್ಕೆ ಸಾಕ್ಷಿಯೇ ಭಾರತದ ಇವತ್ತಿನ ಜಿ ಡಿ ಪಿ. ಅದು ಎರಡು ಸಾವಿರದ ಇಪ್ಪತ್ತೈದು ಹೊತ್ತಿಗೆ ಭಾರತದ G D P six point seven ಇರುತ್ತೆ ಅಂತ ನಿರೀಕ್ಷೆ ಮಾಡಿತ್ತು. ಏಳು ಪಾಯಿಂಟ್ ಮೂರು ಜಿ ಡಿ ಪಿಯಲ್ಲಿದ್ದೀವಿ. ಅಂದರೆ ಅದು ಏನು ಅನ್ಕೋತೋ ಅದಕ್ಕಿಂತ ಮುಂದೆ ಭಾರತ ಹೋಗಿದೆ. ಹಾಗಾದ್ರೆ ಈ O E C D ಅಂದರೆ ಏನು? Organisation for Economic Cooperation and Development ಅಂತ ಹೆಸರಿದೆ. Organisation for Economic Cooperation and Development. ಯಾರಿದ್ದಾರೆ ಇದರಲ್ಲಿ? ಇದರಲ್ಲಿ ನಾವ್ಯಾರು ಬಿಗ್ ವಿಗ್ಸ್ ಅಂತ ಕರಿತೀವಿ ಜಗತ್ತಿನಲ್ಲಿ, ಇವ್ರಿಗಿಂತ ದೊಡ್ಡವರು ಯಾರಿಲ್ಲ. ಅವರು ಹಿರಿಯಣ್ಣ, ದೊಡ್ಡಣ್ಣ, ಮುಡ್ಡಣ್ಣ ಅಂತೆಲ್ಲ ಹೇಳ್ತಿದ್ವಿ. ಅವರೆಲ್ಲರೂ ಇರುವಂಥ ಅದರಲ್ಲಿರುವ ಕ್ರೀಮನ್ನು ಆಯ್ಕೆ ಮಾಡಿ ಮಾಡಿರುವಂಥ ಒಂದು ಸಂಘಟನೆ. ಇದರಲ್ಲಿ ಮೂವತ್ತೆಂಟು ಪಾಶ್ಚಿಮಾತ್ಯ ಐರೋಪ್ಯ ರಾಷ್ಟ್ರಗಳ ಆರ್ಥಿಕ ತಜ್ಞರಿದ್ದಾರೆ.
ಇದರಲ್ಲಿ ಅಮೇರಿಕಾ ಇದೆ, ಇದರಲ್ಲಿ ಪ್ಯಾಸಿಫಿಕ್ ಕಂಟ್ರೀಸ್ ಇದ್ದಾವೆ, ಎಲ್ಲವೂ ಸೇರಿ ಎಲ್ಲರೂ ಸೇರಿ. ಆಮೇಲೆ ಇವರು ಇದಾರಲ್ಲ, ಈಗೇನ ಇದರಲ್ಲಿ ಸದಸ್ಯ ರಾಷ್ಟ್ರಗಳಿವ ಇದಾವಲ್ಲ, ಇವು ಜಗತ್ತಿನ ಎಂಬತ್ತು ಪರ್ಸೆಂಟ್ ಟ್ರೇಡನ್ನು ತೀರ್ಮಾನ ಮಾಡುವಂಥ ಸದಸ್ಯ ರಾಷ್ಟ್ರಗಳಾಗಿದ್ದಾವೆ. ಜಗತ್ತಿನ ಒಟ್ಟು ಎಂಬತ್ತು ಪರ್ಸೆಂಟ್ ವ್ಯಾಪಾರವನ್ನು ಕೊಡುವಂಥ ರಾಷ್ಟ್ರಗಳು ಇದರ ಸದಸ್ಯರಾಗಿದ್ದಾರೆ. ಅಂಥ ಒಂದು ಸಂಘಟನೆ ಹೇಳುತ್ತೆ. ಅವ್ರು ಹೇಳಿರೋ ಪ್ರೊಜೆಕ್ಷನ್ಸ್ ನೋಡಿಬಿಟ್ಟು ಥ್ರಿಲ್ ಆಗಿಬಿಡುತ್ತೆ, ರೋಮಾಂಚನ ಆಗತ್ತೆ. ನಾನು ಇದನ್ನು ಅಧ್ಯಯನ ಮಾಡಿದ ತಕ್ಷಣ ಮೊದಲು ನನ್ನ ಸಾಮಾಜಿಕ ಪರಿವಾರದ ಸದಸ್ಯರಿಗೆ ಹೇಳಬೇಕು ಅಂತ ಉತ್ಸುಕನಾದೆ, ಉಮೇದು ಬಂತು. ಯಾಕೆಂದರೆ ಬೆಳಗ್ಗೆ ನನ್ನ ಒಬ್ಬ ಸಾಮಾಜಿಕ ಪರಿವಾರದ ಸದಸ್ಯರು ಕೆಳಗೆ ನನ್ನ ನೆನಪು ಮಾಡಿದರು. ಏನಪ್ಪ ಅಂದರೆ, ನೀವು ಗಣರಾಜ್ಯೋತ್ಸವದ ಶುಭಾಶಯ ಹೇಳಲೇ ಇಲ್ಲಲ್ಲ ಅಂತೇಳಿ. ಇದು ಹೆಂಗಿದೆ ಅಂತಂದರೆ, ನನ್ನ ಮನೆಯ ಕುಟುಂಬದ ಸದಸ್ಯರಿಗೆ ನಾನು ಶುಭ ಹಾರೈಕೆ ಮಾಡ್ದಂಗೆ ಇರ್ತದೆ. ನನ್ನ ದೇಶ, ಆ ದೇಶದ ಕುರಿತು ಹಾರ್ದಿಕವಾದ ಹಾರೈಕೆ ಮಾಡುವ ಅಗತ್ಯವೇ ಇಲ್ಲ. ನಮ್ಮ ನಮ್ಮ ಕಣ ಕಣ ಕೂಡ ದೇಶಕ್ಕಾಗಿ ತುಡಿತಾ ಇರೋದು. ಶುಭಾಶಯ ಹೇಳಿದರೂ ಹೇಳದಿದ್ರೂ ಶುಭೇಚ್ಛೆಗಳಿದ್ದೇ ಇರ್ತವೆ. ಅದೇ ಸಂದರ್ಭದಲ್ಲಿ ಇಂಥದ್ದೊಂದು ವಿಷಯವನ್ನು ನನಗೆ ಅಧ್ಯಯನ ಮಾಡುವ ಸುಯೋಗ ದೊರೆಯಿತು. ನೋಡಿ ಹೇಗಿದು ಸಾಧ್ಯ ಆಗತ್ತೆ ಅನ್ನೋದನ್ನು ಭಾಳ ಚೆನ್ನಾಗಿ ಅವರು ಎಕ್ಸ್ ಅದನ್ನು ಹೇಳ್ತಾ ಬರ್ತಾರೆ ಹೇಗೆ ಅಂತ. ನೋಡಿ, ಜಗತ್ತಿನ ಅಮೇರಿಕೆ ಅಂತ ಅಮೇರಿಕೆ ರಾಷ್ಟ್ರ ಕೂಡ ಪೇಪರ್ ಕರೆನ್ಸಿಯನ್ನು, ಪೇಪರ್ ಎಕಾನಮಿಯನ್ನು ಹೊಂದಿರ್ತದೆ. ಅಂದರೆ ತನಗೆ ಎಷ್ಟು ಬೇಕೋ ಅಷ್ಟು ನೋಟುಗಳನ್ನ ಪ್ರಿಂಟ್ ಮಾಡ್ತಾ ಹೋಗುವಂಥ ಒಂದು ವ್ಯವಸ್ಥೆ. ಇನ್ನು ಕೆಲವೊಂದು ಹೆಲಿಕಾಪ್ಟರ್ ಎಕಾನಮಿ ಅಂತ ಬರ್ತವೆ. ಕೃತ್ರಿಮವಾಗಿ ತಮ್ಮ ದೇಶದ ಆರ್ಥಿಕತೆಯನ್ನು ತೋರಿಸಿಕೊಳ್ಳುವ ಮತ್ತು ತಮ್ಮ ಸಾಲವನ್ನು ಮುಚ್ಚಿಟ್ಟು ಹೊರ ಜಗತ್ತಿಗೆ ತಾವು ದೊಡ್ಡ ಶ್ರೀಮಂತ ರಾಷ್ಟ್ರ ಅಂತ ಬಿಂಬಿಸುವ ಬಹಳಷ್ಟು ರಾಷ್ಟ್ರಗಳಿದ್ದಾವೆ. ಅದರ ಬಗ್ಗೆ ಇಲ್ಲಿ ಚರ್ಚೆ ಬೇಡ. ಭಾರತದ ವಿಶೇಷತೆ ಏನಂದ್ರೆ, ಭಾರತ ಮೂಲಭೂತವಾಗಿ ತನ್ನ ಆರ್ಥಿಕತೆಯ ವಿಷಯದಲ್ಲಿ ತನ್ನ ಪಾರಂಪರಿಕ ನಿಲುವೇನಿದೆ ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದೆ. ಅಂದರೆ ಸರ್ಕಾರ ಯಾವುದೇ ಬಂದಿರಲಿ, ಅದು ಆರ್ಥಿಕತೆ ವಿಚಾರ ಬಂದಾಗ ಗೋಲ್ಡ್ ಬೇಸ್ಡ್ ಎಕಾನಮಿಯನ್ನು ಇವತ್ತಿನವರೆಗೂ ನಡ್ಸ್ಕೊಂಡ್ ಬಂದಿದೆ. ಒಂದು ಲೆಕ್ಕ ನಿನ್ನೆ ಬಂದಿರುವಂಥ ಒಂದು ಮಾಹಿತಿ ನೋಡಿಬಿಟ್ರೆ ನೀವು ಆಶ್ಚರ್ಯಪಟ್ಬಿಡ್ತೀರಿ. ಭಾರತದಲ್ಲಿ ಮೂವತ್ತು ಸಾವಿರ ಟನ್ನಷ್ಟು ಬಂಗಾರ, ಚಿನ್ನ ಭಾರತ ದೇಶದ ಮನೆಗಳಲ್ಲಿದೆ ಅಂತ. ಮೂವತ್ತು ಸಾವಿರ ಟನ್, ಯೋಚನೆ ಮಾಡಿ. ಇದ್ಯಾವುದು ಅಕೌಂಟಿಗೆ ಬಂದಿಲ್ಲ ಸ್ವಾಮಿ, ಯಾರೂ ನಾವು ಡಿಕ್ಲೇರ್ ಮಾಡ್ಕೊಳ್ಳೋದಿಲ್ಲ. ಯಾರೋ ಮನೇಲಿ ಗು ಗಡಿಗೆ ಒಳಗೆ ಇಟ್ಟಿರ್ತಾರೋ, ಯಾರೋ ದೇವ್ರ ಮನೆಗೆ ಇಟ್ಟಿರ್ತಾರೆ, ಇನ್ಯಾರೋ ಬ್ಯಾಂಕ್ ಲಾಕರ್ಗೆ ಹೋಗಿ ಇಡ್ತಾರೆ, ಇನ್ಯಾರೋ ಮೈ ಮೇಲೆ ಹಾಕ್ಕೊಂಡಿರ್ತಾರೆ, ಇನ್ಯಾರೋ ಮದುವೆ ಮನೆಗೆ ಅಡ್ಡಾಡ್ತಿರ್ತಾರೆ. ಹೀಗೆ ಎಲ್ಲೆಲ್ಲೋ ಚದರಿ ಹೋಗಿರುವಂಥ ನಮ್ಮ ಭಾರತದಲ್ಲಿರುವಂಥ ಚಿನ್ನದ ಒಟ್ಟು ಮೊತ್ತ ಇದ್ರೆ ಮೂವತ್ತು ಸಾವಿರ ಟನ್. ಇನ್ನು ದೇವಸ್ಥಾನದ ಟ್ರೆಜರಿ ಒಳಗೆ ಇಟ್ಟಿರ್ತೀವಲ್ಲ, ದೇವಸ್ಥಾನ ದೇವ್ರ ಮೇಲೆ ಬಂಗಾರ ಹಾಕಿರ್ತೀವಿ, ಒಳಗಡೆ ಇಟ್ಟಿರ್ತೀವಿ, ಅದೆಷ್ಟಿದೆ ಅಂದರೆ ಅದು ನಲವತ್ತೈದು ಸಾವಿರ ಟನ್. ಈ ನಮ್ಮ ದೇಶದಲ್ಲಿರುವಂಥ ಅತಿ ದುಷ್ಟ ನೀಚ ರಾಜಕಾರಣಿಗಳ ಮಧ್ಯೆ ಕರಗಿ ಹೋಗಿ ಎಲ್ಲ ಆದಮೇಲೆ ಉಳಿದಿರೋದು ಹೇಳೋದು ನನಗೆ ಎಪ್ಪತ್ತೈದು ಸಾವಿರ ಟನ್ನು ನಮ್ಮ ಮಹಿಳೆಯರು ಮತ್ತು ದೇವಸ್ಥಾನ ನಲವತ್ತೈದು ಸಾವಿರ ಪ್ಲಸ್ ಮೂವತ್ತು ಅಷ್ಟು ಭಾರತ ದೇಶದಲ್ಲಿ ಕೇವಲ ಗೋಲ್ಡ್ ಎಕಾನಮಿ ನಮ್ದು ಅಷ್ಟು ದೊಡ್ಡದಾಗಿದೆ. ಆಮೇಲೆ ಭಾರತದ ಜನಸಂಖ್ಯೆ ನೋಡಿ, ಚೈನಾ ಬಾ ನಾವು ಜಗತ್ತಿನ ನಂಬರ್ ಒನ್ ಇತ್ತು. ಇವತ್ತಿನ ಕಾಲಘಟ್ಟದಲ್ಲಿ ಜನಸಂಖ್ಯೆ ಎನ್ನುವುದು ಜಗತ್ತಿಗೆ, ದೇಶಕ್ಕೆ ಭಾರತ ಅಲ್ಲ, ಅದೊಂದು ಮಾರುಕಟ್ಟೆ ಅಂತ ಒಪ್ಪಿಕೊಂಡಂಥ ಕಾಲಘ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಜನ ಇದ್ದಾರೆ ಅಂದರೆ ಅಷ್ಟು ದೊಡ್ಡದಾದಂಥ ಮಾರ್ಕೆಟ್ ಇದೆ, ಅಷ್ಟು ಜನ ಕನ್ಸ್ಯೂಮ್ ಕನ್ಸ್ಯೂಮ್ ಮಾಡ್ತಾರೆ, ಅಷ್ಟು ಟರ್ನ್ ಓವರ್ ಆಗತ್ತೆ, ಅದು ಎಕಾನಮಿಯಾಗಿ ಪರಿವರ್ತಿತ ಆಗತ್ತೆ ಅಂತ ಮಾನಸಿಕವಾಗಿ ಬದಲಾದಂಥ ಕಾಲಘಟ್ಟದಲ್ಲಿ ನಾವು ಇವತ್ತಿದ್ದೀವಿ. ಈ ವ್ಯವಸ್ಥೆ ಏನಿದೆ ಇದು ಮುಂದೆ ಇನ್ನು ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ಆದಮೇಲೆ ಚೈನಾದ ಜನಸಂಖ್ಯೆ ಕೆಳಗೆ ಕೆಳಗಾಗ್ತಾ ಬರ್ತಂತೆ. ಎರಡು ಸಾವಿರದ ನೂರು ಹೊತ್ತಿಗೆ ಕೇವಲ ಅವರು ಅರವತ್ತು ಕೋಟಿ ಜನ ಉಳಿತಾರಂತೆ. ಹೆಂಗಿದೆ ನೋಡಿ, ಭಾರತ ನೂರ ಐವತ್ತರಿಂದ ನೂರ ಅರವತ್ತು ಕೋಟಿ ಜನಸಂಖ್ಯೆಗೆ ಹೋಗ್ಬಿಟ್ಟಿರ್ತದೆ. ಇದರಲ್ಲಿ ಶೇಕಡ ಅರವತ್ತರಷ್ಟು ಜನ ಈ ಏನು ಉತ್ಪಾದಕ ವಲಯ ಹುಟ್ಕೊಳ್ತದೆ ಅಂತ. ಅಂದರೆ ಒಂದಿಲ್ಲೊಂದು ರೀತಿಯಲ್ಲಿ ದೇಶದ ಎಕಾನಮಿಯಲ್ಲಿ, ದೇಶದ ಜಿ ಡಿ ಪಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂಥ ಜನಸಂಖ್ಯೆ ಆಗಿರುತ್ತೆ ಭಾರತದ್ದು. ಇನ್ನು ಅಮೇರಿಕಾ ಅಮೇರಿಕಾ ದೊಡ್ಡಣ್ಣ ಅಂತೆಲ್ಲ ಹೇಳ್ತೀವಲ್ಲ, ಅದು ಎರಡು ಸಾವಿರದ ಅರವತ್ತರ ಹೊತ್ತಿಗೆ ಅಮೇರಿಕೆಯನ್ನು ನಾವು ಹಿಂದಕ್ಕೆ ಮುಂದೆ ಹೋಗ್ಬಿಟ್ಟಿರ್ತೀವಿ. ಟೂ ತೌಸಂಡ್ ಸಿಕ್ಸ್ಟಿಗೆ ಅಮೇರಿಕೆ ಎಕಾನಮಿಯನ್ನು ದಾಟಿ ಹೋಗಿರ್ತದೆ. ಚೈನಾದ ಎಕಾನಮಿಯ ಡಬಲ್ ಆಗಿರ್ತದೆ ಭಾರತ ಎಕಾನಮಿ. ಏನ್ರಿ ಹಿಂಗೆಲ್ಲ ಯೋಚನೆ ಮಾಡೋಕ್ಕಾಗತ್ತಾ? ಹಿಂಗೆಲ್ಲ ಸಾಧ್ಯನಾ? ಯಾರಿಂದ ಸಾಧ್ಯ? ಹೆಂಗೆ ಸಾಧ್ಯ? ಅದು ಎಲ್ಲ ಇದರ ಕುರಿತಾದಂಥ ಸಮಗ್ರವಾದಂಥ ಅಧ್ಯಯನವನ್ನು ಮಾಡಿದೆ. ಆಮೇಲೆ ಇದರ ಕುರಿತಾದಂಥ ವೈಜ್ಞಾನಿಕವಾದ ಮತ್ತು ತಾಂತ್ರಿಕವಾದ ವಿಷಯಗಳನ್ನು ಇದರಲ್ಲಿ ಅಡಕಗೊಳಿಸಲಾಗಿದೆ. ಇದನ್ನು ಸುಮ್ಮನೆ ಯಾರೋ ಪಾಶ್ಚಿಮಾತ್ಯ ರಾಷ್ಟ್ರದವರಾಗಲಿ ಅಮೆರಿಕ ಆಗಲಿ ಇದನ್ನು ಒಪ್ಕೊಳ್ಳೋದಿಲ್ಲ. ಅದು ಭಾರತದಂಥ ರಾಷ್ಟ್ರ, ಹಾಮಾಡಿಗರ ದೇಶ, ಭಿಕ್ಷುಕರ ದೇಶ ಅಂತ ಹೇಳುವ ರಾಷ್ಟ್ರ ಈ ರೀತಿಯಾಗಿ ಆಗ್ಬಿಡತ್ತೆ ಅಂತಂದರೆ ಯಾವ ದೇಶವೂ ಒಪ್ಕೊಳ್ಳಿಕ್ಕೆ ತಯಾರಿರೋದಿಲ್ಲ. ಆದರೆ ಆ ಎಲ್ಲ ದೇಶಗಳ ಅಡಕವಾಗಿರುವಂಥ ಮೂವತ್ತೆಂಟು ಐರೋಪ್ಯ ರಾಷ್ಟ್ರಗಳು, ಅಮೇರಿಕಾ, ಪೆಸಿಫಿಕ್ ಕಂಟ್ರೀಸ್ ಎಲ್ಲ ಇರುವಂಥ ಈ ಒಕ್ಕೂಟ ಏನಿದೆ, ಆ ಒಕ್ಕೂಟ ವರದಿಯನ್ನು ಉಳಿದ ರಾಷ್ಟ್ರಗಳು ಸ್ವಾಗತಿಸಿದ್ದಾವೆ. ಅದು ಬಹಳ ಮುಖ್ಯವಾದಂಥದ್ದು. ಇನ್ನು ಮೊನ್ನೆ I M ಎಫ್ನ ಚೀಫ್ ಹೇಳ್ತಾ ಇದ್ರಲ್ಲ, ಕುತ್ಕೊಂಡು ನೋಡುವಂಥ ರಾಷ್ಟ್ರ ಭಾರತ, ನಾವು ಮಾಡುವಂಥ ಅಮೇರಿಕಾ ಮಾಡುವಂಥ ಟೆಕ್ನಾಲಜಿಯನ್ನು ತೆಗೆದುಕೊಂಡು ಬಂದು ಬಳಸುವಂಥ ರಾಷ್ಟ್ರ ಅಂತೆಲ್ಲ ಹುಚ್ಚುಚ್ಚಾರ ಮಾತಾಡಿದ್ರಲ್ಲಿ. ಅದಕ್ಕೆ ನಮ್ಮ ವೈಷ್ಣವರು ಸರಿಯಾದಂಥ, ಅಶ್ವಿನಿ ವೈಷ್ಣವ್ ಸರಿಯಾದಂಥ ಏಟ್ ಕೊಟ್ಟರು. ಟೆಕ್ನಾಲಜಿ ಜಗತ್ತಿನಲ್ಲಿ ಭಾರತಕ್ಕಿಂತ ಮುಂದೆ ಹೋಗ್ಲಿಕ್ಕೆ ಯಾವುದು ರಾಷ್ಟ್ರ ಇಲ್ಲವೇ ಇಲ್ಲ. ನೀವು ಕೊಟ್ಟ chat G T G P T, ನೀವು ಕೊಟ್ಟಂಥ ಗೂಗಲ್ ಜೆಮಿನಿಯಿಂದ ಮಾಡುವಂಥ ದೇಶ ನಮ್ಮದಲ್ಲ. ನಮ್ಮ ತಂತ್ರಜ್ಞರು ನಿಮ್ಮ ದೇಶಕ್ಕೆ ಬಂದು ನಾವು ಇದನ್ನು ಆವಿಷ್ಕರಿಸಿದ್ದೇವೆ, ಎಕ್ಸ್ಪ್ಲೋರ್ ಮಾಡಿದ್ದೇವೆ, ಅದು ಅಭಿವೃದ್ಧಿಗೊಳಿಸಿದ್ದೇವೆ, ಆದ್ದರಿಂದ ನಿಮಗೆ ಇದು ಲಭ್ಯ ಆಗಿದೆ ಅಂತ ಭಾಳ ಚೆನ್ನಾಗಿ ಹೇಳಿದರು. ಈಗ ಇನ್ನೊಂದು ಹೊಸ ವಿಷಯ ಏನಪ್ಪ ಅಂದರೆ, ಸುಮಾರು ಹನ್ನೆರಡು ಈ ರೀತಿ ಅಪ್ಲಿಕೇಶನ್, ಏನು ದೊಡ್ಡದಾಗಿ ಓಪನ್ ಇದು ಆಮೇಲೆ ಚಾಟ್ ಜಿ ಪಿ ಟಿ ಅಂತೆಲ್ಲ ಇವರೆಲ್ಲ ಹೇಳ್ತಾ ಇದ್ದಾರಲ್ಲ, ಆ ರೀತಿಯದಾದಂಥ ಹನ್ನೆರಡು ಅಪ್ರತಿಮವಾದಂಥ ಅಪ್ಲಿಕೇಶನ್ಗಳು ಭಾರತದಲ್ಲಿ ಅಭಿವೃದ್ಧಿಗೊಳ್ತಾ ಇದ್ದಾವೆ ಅಭಿವೃದ್ಧಿಗೊಳ್ತಾ ಇದ್ದಾವೆ ಬೇರೆ ಬೇರೆ ಹಂತದಲ್ಲಿ ಅದರ ಪರೀಕ್ಷಣೆ ನಡೀತಾ ಇದೆ. ಅದು ಭಾರತಕ್ಕಾಗಿ, ಭಾರತದಿಂದ ನಿರ್ಮಿಸಲಾದಂಥ, ಭಾರತದ ಮನಸ್ಥಿತಿಗೆ ಯೋಗ್ಯವಾದಂಥ, ಯಾವುದೋ ಅಮೆರಿಕದ ಕಲ್ಚರ್ದಲ್ಲ, ನಮ್ಮದೇ ಆದಂಥ ಇದೇ ರೀತಿ ಅಪ್ಲಿಕೇಶನ್. ಯಾವ ಜಮಿನಿ, ಆಮೇಲೆ ನೀವು ಚಾಟ್ ಜಿ ಪಿ ಟಿ ಇವೆಲ್ಲ ಹೇಳ್ತೀವಲ್ಲ, ಅದೇ ರೀತಿಯಾದಂಥ ಅದ್ಭುತವಾದಂಥ ಅಪ್ಲಿಕೇಶನ್ಗಳು ಈಗ ಈಗ ಪರಿವೀಕ್ಷಣಾ ಹಂತದಲ್ಲಿದ್ದಾವೆ. ಇನ್ನೇನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ನಮಗೆ ಅವೆಲ್ಲ ಲಭ್ಯ ಆಗಲಿದೆ. ಯಾವ್ದು ನಮ್ಮದು ತೊಗೊಂಡು ಹೋಗ್ತೀರಿ ಅಂತ ಹೇಳ್ತಿದ್ರಲ್ಲ, ನಮ್ಮದು ತೊಗೊಂಡು ಹೋಗೋದಲ್ಲ, ನಮ್ದೇನಿದ್ರು ಕೊಡೋದು, ನೀವು ತೊಗೋಬೇಕು, ನಾವು ಕೊಡ್ತೀವಿ ಅಂತ ಹೇಳೋ ಕಾಲಘಟ್ಟದಲ್ಲಿದ್ವಿ. ಏನಾಗಿದೆ ಅಂದರೆ, ನಮಗೆ ಇವತ್ತು ಬೆಳಗ್ಗೆ ನೀವು ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ, ಈ ರಿಪಬ್ಲಿಕ್ ಡೇ ಪರೇಡ್ ನಡೆದ ಸಂದರ್ಭದಲ್ಲಿ ಭಾರತದ ಕ್ಷಿಪಣಿಗಳು, ಭಾರತದ ತಂತ್ರಜ್ಞಾನ ಹೇಗೆ ವಿರಾಜಮಾನವಾಗಿ ಗೋಚರಿಸ್ತಾ ಇತ್ತು ಅಂದರೆ ನೋಡೋರಿಗೆ ಪುಳಕಾಗೋದು. ಒಂದು ಕಾಲಕ್ಕೆ ಯಾವುದೋ ಕೊಟ್ರೋಚಿ ಅನ್ನೋನು ಬಂದು ಇಲ್ಲಿ ನಮ್ಮ ಹತ್ರ ಬಂದು ಡೀಲ್ ಮಾಡ್ಕೊಂಡೋಗಿ ಕಮಿಷನ್ ತೊಗೊಂಡು ನಮಗೆ ಪ್ಲೇನ್ಗಳು ಕೊಡು, ನಮಗೆ ಕ್ಷಿಪಣಿಗಳನ್ನ ಕೊಡು, ಮಿಸೈಲ್ಗಳು ಕೊಡು ಅಂತ ಕೇಳ್ಕೊಳ್ಳೋ ಕಾಲ ಇತ್ತು. ಇವತ್ತು ಜಗತ್ತಿಗೆ ನಾವು ಡಿಫೆನ್ಸ್ನ ಹಂಚುವ ಸ್ಥಿತಿಯಲ್ಲಿದ್ದೀವಿ. ಯಾಕೆ? ಭಾರತ ದೇಶದ ವಿಶೇಷತೆ ಏನಪ್ಪ ಅಂದರೆ, ಎಲ್ಲ ಟೆರೇನ್ನಲ್ಲಿ ಯುದ್ಧ ಮಾಡಬಲ್ಲಂಥ ಸಾಹಸಿ ಮನಸ್ಥಿತಿಯ ಸೈನ್ಯ ಮತ್ತು ಅದಕ್ಕೆ ಯೋಗ್ಯವಾದಂಥ ಸಲಕರಣೆಗಳು, ಆಯುಧಗಳು, ಯುದ್ಧ ಯುದ್ಧ ಸಲಕರಣೆಗಳು ಭಾರತದಲ್ಲಿ ಲಭ್ಯ ಇದ್ದಾವೆ. ಅಂಥ ತಂತ್ರಜ್ಞಾನವನ್ನು ನಾವು ಆವಿಷ್ಕರಿಸಿದ್ದೀವಿ, ಅದನ್ನು ಅಭಿವೃದ್ಧಿಗೊಳಿಸಿದ್ದೀವಿ. ನಿಮಗೆ ಈ ಕಡೆ ಭಾಳ ದೂರ ಹೋಗಬೇಡ್ರಿ ನೀವು, ಕಟ್ರಾದಿಂದ ನೀವು ಶ್ರೀನಗರ್ಗೆ ಬನ್ನಿ, ವಂದೇ ಭಾರತ್ ಎಕ್ಸ್ಪ್ರೆಸ್ ಇದೆಲ್ಲ, ಕಟ್ರಾದಿಂದ ಕಾಶ್ಮೀರಿಗೆ ಬರೋ ಟ್ರೈನ್ ಇದೆಯಲ್ಲ, ಆ ಟ್ರೈನಿಗೆ ಬನ್ನಿ. ಆ ಟ್ರೈನಿಗೆ ಬಂದು ಕೂತ್ಕೊಂಡ್ರೆ ನೀವು ಸ್ವಿಟ್ಜರ್ಲೆಂಡಿಗೆ ಹೋಗೋದೇ ಬೇಕಾಗಿಲ್ಲ. ಸ್ವಿಟ್ಜರ್ಲೆಂಡ್ ಅದ್ಭುತವಾದಂಥ ಕಟ್ರಾ ಅಂದ್ರೆ ವೈಷ್ಣೋದೇವಿ, ಅಲ್ಲಿಂದ ಶುರು ಆಗುತ್ತೆ. ನರೇಂದ್ರ ಮೋದಿಯವರು ಶುರು ಮಾಡಿದಂಥ ಟ್ರೈನ್ ಅದು ಕಾಶ್ಮೀರಿಗೆ, ಕಟ್ರಾ ಟು ಕಾಶ್ಮೀರ್ ಮಾಡಿ ಟ್ರೈನು. ಕೂತ್ರೆ ನಿಮಗೆ ಸ್ವಿಟ್ಜರ್ಲೆಂಡ್ನಲ್ಲಿದ್ದೀನಿ ಅಂತ ಭಾಸ ಆಗುತ್ತೆ. ಭಾರತದಲ್ಲಿ ಅಂಥ ಟೆರೇನ್ಗಳು ಇದ್ದಾವೆ. ಭಾರತದಲ್ಲಿ ರಾಜಸ್ಥಾನದ ಅಂಥ ಮರುಭೂಮಿಯ ಟೆರೇನ್ಗಳು ಇದ್ದಾವೆ. ಭಾರತ ದೇಶದಲ್ಲಿ ಪಂಜಾಬ್ ರೀತಿಯ ಟೆರೇನ್ಗಳಿದ್ದಾವೆ. ಭಾರತ ದೇಶದಲ್ಲಿ ಕಾಶ್ಮೀರದಂಥ ಟೆರೇನ್ಗಳಿದ್ದಾವೆ. ಭಾರತದಲ್ಲಿ ಗುಜರಾತ್ ಥರದ ಟೆರೇನ್ಗಳಿದ್ದಾವೆ. ಎಲ್ಲ ಟೆರೇನ್ನಲ್ಲಿಯೂ ಯುದ್ಧವನ್ನು ಮೆರೆಯಬಲ್ಲ, ಪರಾಕ್ರಮವನ್ನು ತೋರಿಸಬಲ್ಲ ಸೈನ್ಯ ಶಕ್ತಿಯಲ್ಲ, ಅದಕ್ಕೆ ಬೇಕಾದಂಥ ಯುದ್ಧ ಸಲಕರಣೆಗಳಿದ್ದಾವೆ. ಅದನ್ನು ಭಾರತ ಪ್ರೂವ್ ಮಾಡ್ಯಾಗ ಹೋಗಿದೆ, ರುಜುವಾತ್ ಪರಿಚಯ ಆಗಿದೆ. ಇವತ್ತು ಅದನ್ನು ನೀವು ರಿಪಬ್ಲಿಕ್ ಡೇ ಪರೇಡಲ್ಲಿ ನೋಡಿದ್ರೆ ಖುಷಿ ಆಗಿಬಿಡೋದು. ಅದು ಹೇಳತ್ತೆ, ಈ ಸರ್ವೆ ಹೇಳತ್ತೆ, ಎರಡು ವಿಷಯದಲ್ಲಿ ಭಾರತ ಆ ರೀತಿಯಾಗಿ ಜಗತ್ತನ್ನು ಆಳುವಂಥ ಕಾಲ ಬರುತ್ತೆ. ಒಂದು ಭಾರತದ ಚಿನ್ನ, ಎರಡನೇದು ಭಾರತದ ಯುದ್ಧ ಸಲಕರಣೆಗಳು, ಡಿಫೆನ್ಸ್ ಆ್ಯಂಡ್ ಗೋಲ್ಡ್. ಭಾರತ ಭಾಳ ದೊಡ್ಡದಾದಂಥ ಶಕ್ತಿಯಾಗಿ ಹೊರಹೊಮ್ಮಲಿದ್ದಾವೆ ಅಂತೇಳಿ. ಯಾರಾದರೂ ಇದನ್ನು ಕೇಳಿದರೆ ಏನು ಅನಿಸ್ಬಹುದು ಆಲೋಚನೆ ಮಾಡಿ. ಕೆಲವರು ಬೇಜಾರು ಬೇಸರ ಆಗತ್ತೆ. ಯಾರು ಡೆಡ್ ಎಕಾನಮಿ ಅಂದಿದ್ರು ಕೇಳಿಲ್ವಾ ನೀವು? ಡೊನಾಲ್ಡ್ ಟ್ರಂಪ್ ಹೇಳಿದ್ರಲ್ಲ, ಭಾರತದ ಎಕಾನಮಿ ಡೆಡ್ ಎಕಾನಮಿ ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ ಗೊತ್ತಿಲ್ವಾ ಅಂತ ರಾಹುಲ್ ಗಾಂಧಿ ಕೇಳಿದರು. ಅವರು ಈ ಸಮೀಕ್ಷೆ ಓದಿದ್ರೆ ಪಾಪ ಅವ್ರಿಗೆ ರಾತ್ರಿ ನಿದ್ದೆ ಹತ್ತೋದಿಲ್ಲ. ಆದರೆ ಗಣರಾಜ್ಯೋತ್ಸವ ದಿವಸ ಇಂಥ ವಿಷಯಗಳನ್ನು ನಾವು ಹಂಚ್ಕೊಳ್ಬಲ್ವಲ್ಲ ಅನ್ನುವಂಥ ಸಂಭ್ರಮ ನಮ್ಮಲ್ಲಿರುತ್ತೆ. ಮತ್ತು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.